ಒಮ್ಮೆ ಒಂದು ಮನೆಯಲ್ಲಿ ಅತ್ತೆ ಸೊಸೆ ಒಟ್ಟಿಗೆ ವಾಸವಾಗಿದ್ದರು. ಇಬ್ಬರಿಗೂ ತಮ್ಮ ಮಾತೇ ಸರಿ ಎಂಬ ಭಾವನೆ. ಸಣ್ಣ ಸಣ್ಣ ವಿಷಯಕ್ಕೂ ಜಗಳವಾಗುತ್ತಿತ್ತು. ಒಂದು ದಿನ ಅತ್ತೆ ಆಹಾರ ತಯಾರಿಸುತ್ತಿದ್ದಾಗ ಸೊಸೆ ಬಂದು ಹೇಳಿದಳು, ಅತ್ತೆ, ಎಣ್ಣೆ ತುಂಬಾ ಹಾಕಬೇಡಿ, ಅಡಿಗೆ ಒಳ್ಳೆಯದಾಗಲ್ಲ. ಏನೇ, ನಾನು ಎಷ್ಟು ವರ್ಷಗಳಿಂದ ಅಡಿಗೆ ಮಾಡುತ್ತಿದ್ದೇನೆ, ನನ್ನ ಕೆಲಸ ನನಗೆ ಗೊತ್ತು. ಆದರೆ ಅತ್ತೆ, ನೀವು ಹಳೆಯ ಕಾಲ ಪದ್ಧತಿ, ನಾನು ಹೊಸ ಪದ್ಧತಿ, ನನ್ನ ಮಾತು ಕೇಳಿ. ಈ ರೀತಿ ಪ್ರತಿದಿನ ಜಗಳ ಮುಗಿಯದೆ ಹೋಗುತ್ತಿತ್ತು. ಒಂದು ದಿನ ಮನೆಯ ಹಿರಿಯರು ಈ ವಿಚಾರ ತಿಳಿದುಕೊಂಡು ಎರಡರಿಗೂ ಒಂದು ಪರಿಹಾರ ನೀಡುತ್ತಾರೆ.
ನೀವು ಇಬ್ಬರು 3 ದಿನದ ಮಟ್ಟಿಗೆ ಬೇರೆ ಬೇರೆಯಾಗಿ ಅಡಿಗೆ ಮಾಡಿ. ಮನೆಯವರಿಗೆ ಯಾರು ಚೆನ್ನಾಗಿ ಅಡುಗೆ ಮಾಡುತ್ತಾರೆ ಅನಿಸುತ್ತದೆ ಎಂಬುದರ ಆಧಾರದ ಮೇಲೆ ನಿರ್ಧಾರ ಕೈಗೊಳ್ಳೋಣ.
ಹೀಗೆ 3 ದಿನ ಅತ್ತೆ ಮತ್ತು ಸೊಸೆ ಬೇರೆ ಬೇರೆಯಾಗಿ ಅಡಿಗೆ ಮಾಡತೊಡಗಿದರು. 3 ದಿನಗಳು ಕಳೆದ ನಂತರ ಮನೆಯ ಎಲ್ಲರೂ ಒಮ್ಮತದಿಂದ ಹೇಳಿದರು,
ನೀವು ಇಬ್ಬರು ಅಡುಗೆಯನ್ನು ಉತ್ತಮವಾಗಿ ಮಾಡುತ್ತೀರಿ. ಆದರೆ ಜಗಳ ಮಾಡದೆ ಒಟ್ಟಿಗೆ ಕೆಲಸ ಮಾಡಿದರೆ ಇನ್ನೂ ಚೆನ್ನಾಗಿ ಆಗುತ್ತದೆ.
ಅತ್ತೆ ಸೊಸೆ ಇಬ್ಬರು ಈ ಮಾತು ಕೇಳಿ ತಾವು ಮಾಡಿದ ತಪ್ಪನ್ನು ಅರಿತುಕೊಂಡರು. ಆ ದಿನದಿಂದ ಅವರು ಸಹಕಾರದಿಂದ ಕೆಲಸ ಮಾಡತೊಡಗಿದರು.